Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಫ್ರೆಂಡ್ಸ್, ಇದು ಬಂದು ಅಮಾವಾಸ್ಯೆ ದಿನದ ವಿಡಿಯೋ ಇದು. ಅವತ್ತೇನು ವಿಡಿಯೋ ಮಾಡಲಿಲ್ಲ. ಅವತ್ತು ಪೂಜೆ, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಊರಿಗೆ ಹೋಗೋದಿತ್ತು. ಹಾಗಾಗಿ ಊರಿಗೆ ಹೋಗಿದ್ದೆ. ಸ್ವಲ್ಪ ಕೆಲಸ ಇತ್ತು ಅತ್ತೆ ಮನೆ ಹತ್ರ, ಹಾಗಾಗಿ ಹೋಗಿ ಬಂದೆ. ಇದು ನೆಕ್ಸ್ಟ್ ಡೇ ಗುರುವಾರ. ಗುರುವಾರದ ಬ್ಲಾಗನ್ನು ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರುವಾರ ಇವತ್ತು ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು, ಬೆಳಗ್ಗೆ ಕೆಲಸ. ಇವಾಗ ವಿಡಿಯೋ ಮಾಡಿಕೊಂಡೆ ಕೆಲಸ ಎಲ್ಲ ಆದಮೇಲೆ. ಮಾಮೂಲಿ ಬೆಳಗ್ಗೆ ಕೆಲಸಗಳು ಇದ್ದೇ ಇರುತ್ತೆ. ಟಿಫನ್ ಮಾಡಿ ಮಗ ಮತ್ತು ಹಸ್ಬೆಂಡು ಕೂಡ ಹೋದರು. ಆಮೇಲೆ ನನ್ನ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಇವತ್ತು ಗುರುವಾರ ನೋಡ್ಬೋದು ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇವತ್ತಿನ ಸಿಂಪಲ್ ಪೂಜೆ ಈ ರೀತಿಯಾಗಿದೆ. ಪೂಜೆ ಎಲ್ಲ ಆಯಿತು. ಬನ್ನಿ ಅಡುಗೆ ಮನೆಗೆ ಹೋಗೋಣ. ಇವತ್ತೇನು ಟಿಫನ್ ಮಾಡಿದ್ದೆ ಅಂತ. ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೆ, ಹಾಲು ಉಕ್ಕಿದೆ ನೋಡಿ, ಚೆಲ್ಬಿಡ್ತು ಆಫ್ ಮಾಡೋದ್ರೊಳಗೇ. ಇದು ತುಪ್ಪ ಹಾಕಿಟ್ಟಿದ್ದೆ ಲೋಟದಲ್ಲಿ ದೀಪಕ್ಕೆ ಅಂತ. ಅವೆರಡು ಲೋಟ ಹಾಕಿಟ್ಟಿನಿ, ನೆನಪೇ ಇಲ್ಲ. ಒಂದಕ್ಕೆ ಹಾಕಿಡೋಣ ಅಂತ ಕಾಯಿಸ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ರೊಟ್ಟಿ ಮಾಡಿದ್ದೆ ಫ್ರೆಂಡ್ಸ್, ರೊಟ್ಟಿ ಮತ್ತು ಮಡಿಕೆ ಕಾಳು ಪಲ್ಯ. ರೊಟ್ಟಿ ಬೇಕೇ ಬೇಕು ಡೈಲಿ. ವಾರದಲ್ಲಿ ಒಂದು 2-3 ದಿನ ಅಷ್ಟು ಬಿಟ್ಟರೆ ಉಳಿದ ಒಂದು 3-4 ದಿನ ರೊಟ್ಟಿ ಇದ್ದೇ ಇರುತ್ತೆ. ಪಲ್ಯ ಚಟ್ನಿ ಪುಡಿಗಳಿತ್ತು. ತಿಂದು ಬಾಕ್ಸ್ ತೊಗೊಂಡು ಹೋಗಿದ್ದಾರೆ ಹಸ್ಬೆಂಡು ಮಗ. ಈಗ ನಾನು ತಿಂತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟಿಫನ್ ಮಾಡೋಣ. ಮಡಿಕೆ ಕಾಳು ಪಲ್ಯ, ರೊಟ್ಟಿ, ಚಟ್ನಿ ಪುಡಿ, ಮೊಸರು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಟೀ ಮಾಡೋಣ ಅಂತ ಟೀಗಿಟ್ಟಿದ್ದೀನಿ. ಟಿಫನ್ ತಿಂದಮೇಲೆ ಟೀ ಕುಡಿಯೋ ಅಭ್ಯಾಸ ನನಗೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಆದಷ್ಟು. ಮತ್ತು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಆಗಿದೆ. ಇನ್ನು ಬಟ್ಟೆ ತೊಳೆಯೋದೊಂದಿದೆ, ಆಮೇಲೆ ತೊಳೆಯೋಣ ಅಂದ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ನೆನೆಸಿಟ್ಟರೆ ನಾನು ಸಂಜೆನೇ ವಾಶ್ ಮಾಡೋದಂದರೆ 4 ಗಂಟೆ ಹೀಗೆ. ಆಮೇಲೆ ಈ ನಡುವೆ ಸ್ವಲ್ಪ ವಿಡಿಯೋ ಎಡಿಟಿಂಗು ಇಲ್ಲ ಬ್ಲೌಸ್ ಸ್ಟಿಚಿಂಗು ಏನಾದರೂ ಮಾಡ್ತಿರ್ತೀನಿ. ಒಂದು ಬ್ಲೌಸ್ ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೆ, ಸ್ಲೀವ್ ಕಟ್ಟಿಂಗು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಮುಂಭಾಗ ಮತ್ತು ಹಿಂಭಾಗನ ಕಟ್ ಮಾಡ್ತೀನಿ, ಯಾವ ಡಿಸೈನ್ ಇಟ್ಕೊಂಡಿದ್ದೀನಿ ಬ್ಯಾಕ್ ಸೈಡ್ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಎಲ್ಲರೂ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಲಾಗು ಡೈಲಿ ಲೈಫ್ ಸ್ಟೈಲ್ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ನೈಟು ಫ್ರೆಂಡ್ಸ್, ಬೆಳಗ್ಗೆ ರೊಟ್ಟಿ ಮತ್ತು ಪಲ್ಯ ಮಾಡಿದ್ದೆ. ಈಗ ಅನ್ನ ಸಾಂಬಾರು ಮಾಡಿದ್ದೀನಿ. ಆಲೂಗಡ್ಡೆ ಮತ್ತು ಹೆಸರು ಕಾಳು ಹಾಕಿ ಸಾಂಬಾರು ಮಾಡಿದೆ, ಹಾಗೆ ಅನ್ನ ಮಾಡಿದ್ದೀನಿ. ರೊಟ್ಟಿ ಇದೆ ಸ್ವಲ್ಪ.
ಫ್ರೆಂಡ್ಸ್, ಇದು ಒಂದು ಮಿನಿ ಬ್ಲಾಗ್ ಅಂತಲೇ ಹೇಳ್ಬೋದು. ಚಿಕ್ಕ ವಿಡಿಯೋ ಇದೆ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮತ್ತು ನಾಳೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಶುಭರಾತ್ರಿ. Thank you for watching.